ಹೇಳ್ರಿ, ಏನು ಸಮಸ್ಯೆ ಆಗೈತೆ ರೀ ಮತ್ತು ಎಷ್ಟು ಎಕರೆ ಬೆಳೆದ್ರಿ?
1 ಎಕರೆ ಐತ್ರಿ ಸರ. ಒಟ್ಟು ಅರ್ಶಿನ ಕೊಳೆ ಆಯ್ತು ರೀ. ಅದಕ್ಕೆ ಔಷಧ ಎಲ್ಲ ಖರ್ಚು ಮಾಡಿದ್ವಿ, ಒಟ್ಟು ಔಷಧ ಇದನ್ನು ಅರ್ಶಿನ ಕೊಳಿದ ಕಡಿಮೆ ಆಗೋದು ರೀ. ಅದಕ್ಕೆ ಏನು ಮಾಡ್ಬೇಕು ರೀ? ಅದಕ್ಕೆ ಗೌರ್ಮೆಂಟ್ದಿಂದ ಏನು ಪರಿಹಾರ ಸಿಗ್ತೈತಿ, ಏನು ಮಾಡ್ತೀವಿ?
ಎಷ್ಟು ಎಕರೆ ಐತ್ರಿ?
1 ಎಕರೆ ರೀ.
ಬೆಳೆಗೆ ಎಷ್ಟು ಖರ್ಚಾಗೈತೆ ರೀ?
ಹೆಂಗೆ ರೀ?
ಬೆಳಿಲಿಕ್ಕೆ ಎಷ್ಟು ಖರ್ಚಾಗೈತೆ ರೀ ಅಮೌಂಟ್ ರೀ?
ಬೆಳ್ಯಕ್ಕೆ ಒಂದು 40-50 ಸಾವಿರ ರೂಪಾಯಿ ಖರ್ಚು ಮಾಡಿದೆ ಸರ್. ಈಗ ಗೊಬ್ಬರ ಕಾಂತ.
ಹಾಂ ರೀ.
ಈಗ
ಬೆಳೆ ಬೆಳೆದ್ರೆ ಎಷ್ಟು ಬರುತ್ತೆ ರೀ ರೊಕ್ಕ ನಿಮ್ಗೆ?
ಒಂದು 5 ಲಕ್ಷ ತನಕ ಬರ್ಬೋದು ಸರ.
ಹಾಂ ರೀ.
ರೇಟ್ ಹತ್ತಬೇಕು ರೀ.
ಏನು ಮಳೆ ಕಾರಣ ಏನು ರೀ ನಾ ಕತ್ತಿ ಬೀಜ?
ಅದು ಮಳಿದೈತೋ ಎದರದೈತೋ ಗೊತ್ತಾಗೋದ್ರಿ ಸರ್.
ಹಾಂ ರೀ.
ಮಳೆನೂ ಪುಲ್ ಎಲ್ಲ ಐತ್ರಿ.
ಹಾಂ ಹಾಂ.
ಏನು ಅದ್ರದೈತೋ ಎದ್ರದೈತೋ, ಒಟ್ಟು ಬಡ್ಯಾಗ ಅರ್ಶಿನ ಕೊಳೆ ಐತ್ರಿ.
ಮ್ಯಾಗ ಚಲೋ ಐತ್ರಿ?
ಮ್ಯಾಲ್ರಿ ಚಲೋ ಐತ್ರಿ ನೋಡ್ಲಾಕ ರೀ.
ಹಾಂ ರೀ.
ಬಡ್ಯಾಗ ಅರ್ಶಿನ ಇಲ್ಲ ರೀ.
ಈಗ ಏನಾಗ್ಬೇಕು ಸರ್ಕಾರದಿಂದ?
ಏನು ಪರಿಹಾರ ಸಿಗ್ತೈತೋ, ಏನು ಮಾಡತ್ತೀವಿ ಎಲ್ಲರಿಗೆ? ಹಿಂಗೆ ಹಾನಿ ಆಗಿಲ್ಲತ್ತಾವ ರೀ.
ಹ್ಞೂ. ನಿಮ್ಮ ಹೆಸರು ರೀ?
ಅಪ್ಪ ಸಾಬ್ ಭೀಮಣ್ಣ ಕೆಲ್ಸಂಗತ್ತ ರೀ.
ಆಯ್ತು.
ಅರಿಶಿನ ಆಗೋದನ್ರಿ.
ಅದಕ್ಕೆ ಎದುರೇ ತೋರ್ಸೋದ್ರಿ.
ಹಲೋ, ಹಾಂ, ಇನ್ನೂ ತಡ ರೀ, ಇಲ್ಲೇ ಅದೇನು ರೀ. ಹಾಂ, ಇಲ್ಲಿ ಫ್ಯಾಕ್ಟ್ರಿ ನೋಡ್ರಿ, ಅದು ಯಾವ್ದು ಮಣಿಕಿನ ಫ್ಯಾಕ್ಟ್ರಿ. ಹಾಂ ಹಾಂ, ಆಯ್ತು, ಮುಗ್ಸೋಣ ಬರ್ರಿ. ಇನ್ನೊಬ್ರು ಲೇಸತ್ತ ಏನು ಮಾಡ್ತಿ? ನಮ್ಮ ನೋಡೋಣ ಹಚ್ಚಲ್ತ.
ಹಾಂ. ಸ್ವಲ್ಪ ಹಿಂಗಿಟ್ರಿ.
ನೋಡ್ಲಾಕ್ರಿ ಭಾರಿ ಐತ್ರಿ ಅರ್ಸನ್.
ಹಾಂ ಹಾಂ ರೀ.
ಕೆಳಗ್ರಿ ಅರ್ಸನ್ ಹಿಂಗೆ ಕೊಳ್ಳೆ ಐತ್ರಿ. ಒಂದು ಅರ್ಸನ್ ಐತಿ ಮಗನ್.
ಬಡ್ಡ್ಯಾಗ ಬೀಜ ಹೊಡ್ದಿಲ್ಲ ರೀ.
ಹ್ಞೂ, ನೋಡಿ ತಿನ್ನಲ್ಲ.
ಅಡ್ಡಿಗೆ ಐತಿ ನೋಡ್ರಿ ಅದ್ರದ ಔಷಧ ಎಲ್ಲ.
ಕೈ ತಗೋ.
ಹ್ಞೂ.
ಇದು ಚಲೋ ಐತಿ ಅರ್ಸನ್ ರೀ, ಬಡ್ಯಾಗ ಅರ್ಸನ ಇಲ್ಲ.
ಅವು ಒಂದು ಸ್ವಲ್ಪ.
ಇದಕ್ಕೆ ಏನು ಏನು ಎಫೆಕ್ಟ್ ಆಗಿರ್ಬೇಕು?
ಪೋ ಅಯ್ಯಪ್ಪ, ಅಯ್ಯಪ್ಪ, ಅವು ಒಳಗೆ ಸುಟ್ಟುದು ಮಾಡಿ ಒಂದು ಎರಡು ಮೂರು ಕಿತ್ಕೊಂಬ.
ಏನಾಗಿತ್ತು ತಿಳಿಯವಾದ್ರಿ ಒಟ್ಟು ಔಷಧ ಬಿಡುದು ಬಿಡುದು.
ಒಳಗೆ ಯಾವುದು ಸುಳು ಹೋಗಿದ್ದು.
ಹ್ಞೂ ರೀ, ಹೋಗ್ಬೋದು.
ಹೆಂಗೆ ಆಲತ್ತ ನೋಡ್ರಿ ಒಟ್ಟು.
ಸೈಲೆಂಟ್ ಮಾಡ್ತೀನಿ, ಮೊಬೈಲ್ ಸೈಲೆಂಟ್.
ಮೊಬೈಲ್ ಸೈಲೆಂಟ್. ಈ ಟೈಪ್ಸ್ ಎಲ್ಲ ಸುಟ್ಟು ಹೊಂಟೈತಿ ಅಂದಂಗೆ.
ಸ್ವಲ್ಪ ಈ ಕಡೆ ಬರ್ರಿ. ನಿಮ್ಮ ಕಡೆ ಹೋಗ್ರಣ, ಆ ಕಡೆ ಹೋಗ್ರಿ ನಾವು. ನೀವು ಹೋಗ್ರಿ ಮುಂದೆ.
ತೊಗೊಂಡಾರ ಬಿಡ್ರಿ ಬಿಡ ಯಾಕೆ.
ಅಲ್ಲಿ ಸ್ವಲ್ಪ ಮ್ಯಾಗ ನೋಡ್ರಿ ಮತ್ತೆ. ಹಾಂ ರೀ.
ಅಲ್ಲಿ ಹುಳ ಅದ ನೋಡ್ರಿ, ಹುಳ ಚೆನ್ನಾಗಿ.
ಹುಳ ಹತ್ತಿ ಅದನ್ನ ಎಲ್ಲ ಮತ್ತೆ.
ಆ ಹುಳ ಹತ್ತೇರಿ ಮತ್ತೆ ರೀ.
ಕ್ಲಿಯರಾಗಿ ಹೊಡಿಯೋ, ಜಮ್ ಹಾಕೋ.
ಹ್ಞೂ, ಹುಳ ಅದಾವ ನೋಡ್ರಿ.
ಅಡ್ಡಿಡ.
ಭಾಳ ಅದ ಹಂಗೆ ಅವಲ್ಲ ರೀ.
ಅಡ್ಡ ಹಿಡ್ದು ಹೊಡಿ, ಉದ್ದ ಹಿಡ್ದು ಹೊಡಿ ಬೇಡ.
ಅಡ್ಡಿಡ.
ಏನು ಕೊಳಿ ನೋಡ್ರಿ.
ಕಾಣ್ತಾವ ಕಾಣ್ತಾವ ರೀ.
ಹುಳ ಅದಾವ್ರಿ.
ಹ್ಞೂ.